ಎಲ್ಲರಿಗೂ ನಮಸ್ಕಾರ ರೀ. ನಾನು ಗೀತಾ, Paakashringarದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಇವತ್ತು ನಾನು ಶಿವರಾತ್ರಿ ಹಬ್ಬಕ್ಕೆ ದೇವರ ನೈವೇದ್ಯಕ್ಕೆ ಅಂತೇಳಿ ತಂಬಿಟ್ಟು ರೆಸಿಪಿನ ಶೇರ್ ಮಾಡಕತ್ತೇನೆ ರೀ. ಗೋಧಿ ತಂಬಿಟ್ಟು, ಪುಟಾಣಿ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಅಂಥೇಳಿ ಹಿಂಗೊಂದು 3-4 ತಂಬಿಟ್ಟನ್ನ ಮಾಡ್ತಾರೆ. ನಾ ಇವತ್ತು ಪುಟಾಣಿ ತಂಬಿಟ್ಟು ರೆಸಿಪಿನ ಶೇರ್ ಮಾಡಕತ್ತೀನಿ ರೀ. ಬರೀ ತಂಬಿಟ್ಟು ಅಷ್ಟೇ ಅಲ್ದ ನಿಮ್ಮ ಮನ್ಯಾಗ ಶಿವರಾತ್ರಿ ದಿನ ನೀವು ಏನೆಲ್ಲ ನೈವೇದ್ಯ ಮಾಡ್ತೀರಪ್ಪ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ವಿಡಿಯೋನ ಪೂರ್ತಿ ನೋಡಿಬಿಟ್ಟು ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೂ ತನಕ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರುವಂಥ ಬೆಲ್ನ ಮರಿದನ ಕ್ಲಿಕ್ ಮಾಡಿರಿ.
ಮೊದ್ಲು ಒಂದು ಕಡಾಯಾಗ 1 ಕಪ್ಪಷ್ಟು ಪುಟಾಣಿ ಅಂದ್ರೆ ಹುರ್ಗಡ್ಲೆ ಹಾಕಿ ಮೀಡಿಯಮ್ ಫ್ಲೇಮ್ನಾಗ ಸ್ವಲ್ಪ ಹೊತ್ತು ಹುರಿತೀನಿ ರೀ. ಆಲ್ರೆಡಿ ಹುರಿದಿದ್ದೇ ಇರ್ತಾವೆ, ಹಂಗಾಗಿ ಭಾಳ ಹೊತ್ತು ಹುರಿದೇನು ಬೇಕಾಗಿಲ್ಲ. ಸ್ವಲ್ಪ ಬೆಚ್ಚಗಾದ್ರೆ ಸಾಕು, ತೆಗೆದ್ಬಿಡ್ರಿ. ಆಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕಿದ್ದಾರೆ. ಹೈ ಫ್ಲೇಮ್ನಾಗ ಎಲ್ಲ ಕಡೆದನ್ನ ಚಲೋ ತಂಗೆ ಕೈ ಆಡ್ಸ್ಕೊಂತ ಹುರಿಬೇಕು. ಚಂದಂಗೆ ಚಟಪಟ ಅಂತ ಹುರಿದ ಮ್ಯಾಲೆ ಇದನ್ನು ತೆಗೆದ್ಬಿಟ್ಟು ನೆಕ್ಸ್ಟ್ 1 ಟೇಬಲ್ ಸ್ಪೂನಷ್ಟು ಕಸ್ಕಸಿ ಹಾಕಿದ್ದಾರೆ. ಇದನ್ನು ಹೈ ಫ್ಲೇಮ್ನಾಗ ಚಲೋ ತಂಗೆ ಹುರಿಬೇಕು. ಸ್ವಲ್ಪ ಲೈಟಂಗೆ ಕಲರ್ ಚೇಂಜ್ ಆಗಿ ಚಟಪಟ ಅಂತ ಸಿಡಿದ ಮ್ಯಾಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಪ್ಲೇಟ್ನಾಗ ತೆಗೆದಿಡ್ತೀನಿ ರೀ. ಆಮೇಲೆ ಇದ ಕಡಾಯಿ ಒಳಗೆ ಒಂದು ಅರ್ಧ ಕಪ್ಪಷ್ಟು ತುರಿದಿದ್ದು ಒಣ ಕೊಬ್ಬರಿ ಹಾಕಿದ್ದಾರೆ. ಸ್ವಲ್ಪ ಇದನ್ನು 1 ನಿಮಿಷ ತನಕ ಚಲೋ ತಂಗೆ ಕೈ ಆಡಿಸ್ಬಿಟ್ಟು ಇದ ಕಡಾಯಿ ಒಳಗೆ ಬಿಡ್ತೀನಿ ರೀ. ಲಕ್ಷ ಇರಲಿ, ಗ್ಯಾಸ್ ಆಫ್ ಮಾಡಿದ್ಮೇಲೆ ನಾವು ಕೊಬ್ಬರಿ ಹಾಕಬೇಕು. ಯಾಕಂದ್ರೆ ಕಡಾಯಿ ಇನ್ನೂ ಭಾಳ ಬಿಸಿ ಇರುತ್ತಲ್ರಿ, ಇದ ಬಿಸಿಯೊಳಗಿದು ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಈಗ ಪುಟಾಣಿನ ಮಿಕ್ಸರ್ನಾಗ ಪುಡಿ ಮಾಡ್ಕೊಂಡು ಬರ್ತೀನಿ ನೋಡ್ರಿ. ಹಿಂಗೆ ಫುಲ್ ನೈಸ್ ಪುಡಿ ಆಗಬೇಕು. ಇದನ್ನು ಒಂದು ಚಾನ್ಗ್ಯಾಗ ಹಾಕಿ ಚಾನ್ಸ್ಕೋತೀನಿ. ಒಂದು ಪರಾತ್ ತೊಗೊಂಡೀನಿ ರೀ, ಪರಾತ್ನಾಗ ಚಾನ್ಸ್ಕೊಳಕತ್ತೀನಿ. ಪುಟಾಣಿ ಹಿಟ್ಟು ಫುಲ್ ನೈಸ್ ಇರಬೇಕು, ಅಂದ್ರೆ ಉಂಡೆ ಭಾಳ ಚಲೋ ಆಗ್ತಾವು. ಈಗ ಚಾನ್ಸಿದ ಪುಟಾಣಿ ಪುಡಿನ ಸೈಡಿಗೆ ಎತ್ತಿಟ್ಬಿಟ್ಟು ಮತ್ತೆ ಅದ ಮಿಕ್ಸಿ ಜಾರ್ ತಗೊಂಡೀನಿ ರೀ. ಇದ್ರಾಗ ಒಂದು ಅರ್ಧ ಕಪ್ಪಷ್ಟು ಶೇಂಗಾ ಹಾಕಕತ್ತೀನಿ. ಶೇಂಗಾನ ಚಲೋ ತೆಂಗೆ ಹುರಿದು ಸಿಪ್ಪಿ ತೆಗೆದು ತಗೊಂಡೇನಿ ರೀ. ಆಮೇಲೆ ಹುರಿದಿದ್ದು ಎಳ್ಳು, ಹುರಿದಿದ್ದ ಕಸ್ಕಸಿ, 1 ಟೀ ಸ್ಪೂನಷ್ಟು ಯಾಲಕ್ಕಿ ಪುಡಿ ಮತ್ತು 1 ಟೀ ಸ್ಪೂನಷ್ಟು ಒಣ ಶುಂಠಿ ಪುಡಿ ಹಾಕಿದ್ದಾರೆ. ಈಗ ಇದನ್ನು ಮ್ಯಾಲೆ ಕೆಳಗೆ ಚಂದಂಗೆ ಮಿಕ್ಸ್ ಮಾಡಿ ಜಸ್ಟ್ ಒಂದು 10-15 ಸೆಕೆಂಡ್ ಮಿಕ್ಸಿನ ರನ್ ಮಾಡಿದ್ರೆ ಸಾಕು. ಎಲ್ಲ ಸಾಮಗ್ರಿ ಪುಡಿ ಆಗಬಾರ್ದು ನೋಡ್ರಿ. ಹಿಂಗೆ ಸ್ವಲ್ಪ ಅವಳ್ಚೋಳು ಆಗಬೇಕು, ಅಂದ್ರೆ ತರಿ ತರಿನ ಇರಬೇಕು. ಇದಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪ ಆದರೂ ನಡಿತೈತ್ರಿ. ತಂಬಿಟ್ಟು ತಿನ್ನೋ ಮುಂದೆ ನಡ್ಬರ್ಕ ಬಾಯಾಗ ಶೇಂಗಾ ಮತ್ತು ಎಳ್ಳು ಬರಬೇಕು, ಅಂದ್ರೆ ಉಂಡೆ ಭಾಳ ರುಚಿ ಆಗ್ತಾವು. ಈಗ ಇದನ್ನು ಪುಟಾಣಿ ಪುಡಿ ಒಳಗೆ ಹಾಕಕತ್ತೀನಿ ರೀ. ಮತ್ತು ಮೊದಲೇನು ತುರಿದಿಟ್ಕೊಂಡಿದ್ದಲ್ರಿ ಒಣ ಕೊಬ್ಬರಿ, ಇದನ್ನು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ.
ಶೇಂಗಾ, ಎಳ್ಳು ಮತ್ತು ಕಸ್ಕಸಿನ ನಾವು ಎಷ್ಟು ಚಲೋ ತಂಗೆ ಹುರಿತೀವಿ ನೋಡ್ರಿ, ಉಂಡೆ ಅಷ್ಟು ರುಚಿ ಆಗ್ತಾವೆ ಮತ್ತು ಉಂಡೆ ಜಲ್ದಿ ಹಾಳಾಗೋದಿಲ್ಲ. ಹಬ್ಬಕ್ಕಿಂತ ಮೊದ್ಲು ನಿಮ್ಮ ಕಡೆ ಟೈಮ್ ಇದ್ದಾಗ ಸ್ನಾನ ಮಾಡಿ ಮಡೀಲೆ ಭಕ್ತಿಲೆ ಹಿಂಗೆ ಈ ತಂಬಿಟ್ಟು ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ರಪ್ಪ ಅಂತಂದ್ರೆ ಹಬ್ಬದ ದಿನ ಬರೇ ಬೆಲ್ಲದ ಪಾಕ ಅಷ್ಟ ಮಾಡಿಕೊಂಡು ಫಟಾಫಟ್ ಅಂತೇಳಿ ನೀವು ಉಂಡೆ ಮಾಡ್ಕೋಬೋದು. ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡಿದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಬೆಲ್ಲದ ಪಾಕ ಮಾಡ್ಕೊಳಕತ್ತೀನಿ ರೀ. ಮತ್ತು ಅದ ಕಡಾಯಿನ ಬಿಸಿ ಮಾಡಕ್ಕಿಟ್ಬಿಟ್ಟು 1 ಕಪ್ಪಷ್ಟು ಬೆಲ್ಲ ಹಾಕಕತ್ತೀನಿ. ಬೆಲ್ಲನ ಪುಡಿ ಮಾಡಿ ಅಳತೆ ಮಾಡಿ ತಗೊಂಡೀನಿ. ಒಂದು 1/4 ಕಪ್ಪಷ್ಟು ನೀರು ಹಾಕಿದ್ದೆ ರೀ. ಬೆಲ್ಲ ಎಲ್ಲ ಪೂರ ಕರ್ಗುತನ ಹೈ ಫ್ಲೇಮ್ನಾಗ ಇದನ್ನು ಕೈ ಆಡ್ಸ್ಕೊಂತ ಇರಬೇಕು. ಯಾವ್ದಾರ ಒಂದು ಕಪ್ಪು, ಬಟ್ಲ ಇಲ್ಲಾಂದ್ರೆ ಲೋಟನ ಅಳ್ತಿಗಂತೇಳಿ ಸೆಟ್ ಮಾಡಿ ತೊಗೊಂಡು ಅದರಲ್ಲೇನ ಎಲ್ಲ ಸಾಮಗ್ರಿನ ಅಳತೆ ಮಾಡಿ ತಗೋರಿ. ಬೆಲ್ಲ ಎಲ್ಲ ಪೂರ ಕರಗಿ ನೋಡ್ರಿ, ಹಿಂಗೆ ಒಂದು ಕುದಿ ಬಂದ ಕೂಡಲೇ ಪಟ್ನ ಗ್ಯಾಸ್ ಆಫ್ ಮಾಡಿರಿ. ಭಾಳೊತ್ತು ಕುದಿಸ್ಬೇಡ್ರಿ, ಮತ್ತು ಪಾಕ ಆಮೇಲೆ ಭಾಳ ಗಟ್ಟಿ ಆಗ್ತೈತಿ. ಜಸ್ಟ್ ಹಿಂಗೆ ಸ್ವಲ್ಪ ಬೆಲ್ಲ ಕರಗಿದ ಮೇಲೆ ಕುದಿಯಕ್ಕೆ ಶುರು ಆಗುತ್ತಲ್ರಿ, ಅವಾಗ ಪಟ್ನ ಆಫ್ ಮಾಡಿರಿ. ಈಗ ಈ ಪಾಕನ ಒಂದು ಚಾನ್ಯಾಗ ಸೋಸ್ಕೋರಿ. ಬೆಲ್ದಾಗ ಏನ್ರಿ ಕಸ ಕಡ್ಡಿ ಇತ್ತಪ್ಪ ಅಂತಂದ್ರೆ ಕ್ಲೀನ್ ಆಗ್ತೈತಿ. ಈಗ ನೋಡ್ರಿ, ಉಂಡಿಗೆ ಬೆಲ್ಲದ ಪಾಕ ರೆಡಿ ಆಯ್ತು. ಈ ಕಡೆ ನಾನು ಪುಟಾಣಿ ಹಿಟ್ಟಿನಾಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಾಕತ್ತೀನಿ ರೀ. ಈಗ ಇದ್ರ ಮೇಲೆ ಸ್ವಲ್ಪ ಸ್ವಲ್ಪ ಬೆಲ್ಲದ ಪಾಕ ಹಾಕೋಂತ ಮಿಕ್ಸ್ ಮಾಡ್ಕೋಂತ ಹೋಗಬೇಕು. ಬಿಸಿ ಇರ್ತೈತಿ ಪಾಕ, ಹುಷಾರು, ಚಮಚಲೆ ಮಿಕ್ಸ್ ಮಾಡಿರಿ. ಆಮೇಲೆ ಎಲ್ಲ ಪಾಕನ ಒಮ್ಮೆಗ್ಲೆ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂತ ಹೋಗ್ರಿ. ಯಾಕಂದ್ರೆ ಕೆಲವೊಂದು ಸಲ ಇದು ಎಲ್ಲ ಪಾಕ ಹಿಡಿಯಂಗಿಲ್ರಿ. ಉಂಡಿ ಕಟ್ಟು ಹದ ಬರೋ ಥರ ನಾವು ಸ್ವಲ್ಪ ಸ್ವಲ್ಪ ಪಾಕ ಹಾಕೋಂತ ಮಿಕ್ಸ್ ಮಾಡ್ಕೊಂತ ಹೋಗಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಕೈಲಿ ಅದನ್ನು ಚಲೋ ತಂಗೆ ಮಿಕ್ಸ್ ಮಾಡಿ ನೋಡ್ರಿ, ಉಂಡಿ ಕಟ್ಟು ಹದ ಬಂದೈತಿಲ್ಲ ಅಂತೇಳಿ ಚೆಕ್ ಮಾಡಿ ನೋಡ್ರಿ. ಚಲೋ ತಂಗೆ ಒತ್ತಿ ನಾದ್ರಿ, ನಾವು ಹೆಂಗೆ ಹಿಟ್ಟು ನಾದ್ತೀವಲ್ಲ ಹಂಗೆ ಒತ್ತಿ ನಾದ್ರಿ ಅಂದ್ರೆ ಉಂಡಿ ಸಾಫ್ಟ್ ಆಗ್ತಾವು. ಈಗ ಉಂಡಿ ಕಟ್ಟು ಹದ ಬಂದೈತ್ರಿ, ಆದರೂ ನಾನು ಇನ್ನೂ ಸ್ವಲ್ಪ ಬೆಲ್ಲದ ಪಾಕ ಹಾಕಕತ್ತೀನಿ. ಯಾಕಂದ್ರೆ ಉಂಡಿ ಸಾಫ್ಟ್ ಆಗ್ತಾವೆ, thambuttu ಸಾಫ್ಟ್ ಆಗ್ತಾವು. ಇವು ತಣ್ಣಗಾದ್ಮೇಲೆ ಜಲ್ದಿ ಡ್ರೈ ಆಗ್ತಾವೆ, ಡ್ರೈ ಆದಮೇಲೆ ಉಂಡಿ ಬೆರೆಸಾಗ್ತಾವೆ. ಅದಕ್ಕೆ ನಾವು ಮೊದಲನ ಸ್ವಲ್ಪ ಪಾಕ ಜಾಸ್ತಿ ಹಾಕಿ ಉಂಡಿ ಕಟ್ಟಿದ್ರೆ ತಣ್ಣಗಾದ್ಮೇಲೆ ಉಂಡಿ ಬಿರುಸಾಗೋದಿಲ್ಲ. ನೋಡ್ರಿ, ನಾ ಮಾಡ್ಕೊಂಡಿದ್ದ ಪಾಕದಾಗ ಒಂದು 2 ಟೇಬಲ್ ಸ್ಪೂನಷ್ಟು ಪಾಕ ಉಳೀತು. ಇದನ್ನ ನೀವು ಬೇಕಿದ್ರೆ ಆಮೇಲೆ ಪಲ್ಯಕ್ಕೆ ಇಲ್ಲ ಅಂತಂದ್ರೆ ಸಾರಿಗೆ ಹಾಕೋಬೋದು. ಪಾಕ ಜಾಸ್ತಿ ಆದ್ರೆ ನಡಿತೈತಿ, ಆದ್ರೆ ಕಮ್ಮಿ ಆಗಬಾರ್ದು. ಕಮ್ಮಿ ಆದ್ರೆ ಮತ್ತೆ ನಾವು ಪಾಕ ಮಾಡ್ಕೋಬೇಕಾಗ್ತೈತಿ. ಚಲೋ ತಂಗೆ ಒತ್ತಿ ನಾದಿ ಉಂಡಿ ಕಟ್ರಿ. ನೋಡ್ರಿ, ಹಿಟ್ಟು ಎಷ್ಟು ಮೆತ್ತಗೈತಿ. ಹಿಂಗೆ ಮಾಡಿದ್ರೆ ಒಂದು 5-6 ದಿನ ಆದ್ರೂ thambuttu ಜಲ್ದಿ ಡ್ರೈ ಆಗೋದಿಲ್ಲ.
ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನಿಮ್ಗೆ ಯಾವ ಸೈಜ್ ಉಂಡೆ ಬೇಕಪ್ಪ ಅಂತೇಳಿ ನೋಡಿಕೊಂಡು ಅಷ್ಟು ಹಿಟ್ಟನ್ನ ಕೈಯಾಗ ತಗೊಂಡು ಹಿಂಗೆ ಒತ್ತಿ ಉಂಡೆ ಕಟ್ರಿ. ಉಂಡೆ ಕಟ್ಟಿದ ಮೇಲೆ ಉಂಡಿನ ಅಂಗೈಯಾಗ ಸ್ವಲ್ಪ ಹೊತ್ತನ ರೋಲ್ ಮಾಡ್ರಿ. ಅವಾಗ ಉಂಡಿಗೊಂದು ಶೈನಿಂಗ್ ಲುಕ್ ಬರ್ತೈತಿ, ಉಂಡೆ ನೋಡಕ್ಕೆ ಭಾಳ ಚಂದ ಕಾಣಿಸ್ತೈತಿ. ನೋಡ್ರಿ ಎಷ್ಟು ಮಸ್ತ್ ನಮ್ಮ thambuttu ರೆಡಿ ಆತು. ಹಿಂಗೆ ಎಲ್ಲ ಉಂಡೆ ಕಟ್ತೀನಿ ರೀ. ಉಂಡೆ ಕಟ್ಟೋ ಮುಂದೆ ಹಿಟ್ಟು ಏನ್ರಿ ಕೈಗೆ ಅಂಟ್ಕೊಳಕತ್ತಿತ್ತಪ್ಪ ಅಂತಂದ್ರೆ ನಡಬ್ರಕ್ ಇನ್ನೊಂದು ಸ್ವಲ್ಪ ತುಪ್ಪ ಹಚ್ಕೋರಿ. ಹಿಂಗೆ ಮಾಡಿಟ್ಕೊಂಡ್ರೆ ಎಲ್ಲ ಉಂಡೆ ಒಂದೇ ಸೈಜ್ ಆಗ್ತಾವು. ಆಮೇಲೆ ಬಡ ಬಡ ಉಂಡೆ ಕಟ್ಬೋದು. ಈಗ ನೋಡ್ರಿ ಎಲ್ಲ ಉಂಡೆ ಕಟ್ಟಿದ್ಯಾ, ಆದ್ರೆ ಉಂಡೆ ಸ್ವಲ್ಪ ಚಪ್ಪಟದಂಗೆ ಕಾಣಕತ್ತಾವಲ್ರಿ. ಯಾಕಂದ್ರೆ ನಾವು ಉಂಡಿಗೆ ಬೆಲ್ಲದ ಪಾಕ ಸ್ವಲ್ಪ ಜಾಸ್ತಿ ಹಾಕಿವಲ್ರಿ, ಅವು ಮೆತ್ತಗಾಗಿರ್ತಾವು. ಇವನ್ನ ಒಂದು 20 ನಿಮಿಷ ಇಲ್ಲ ಅಂದ್ರೆ ಒಂದು ಅರ್ಧ ತಾಸು ಹಿಂಗೆ ಬಿಡ್ರಿ, ಸ್ವಲ್ಪ ಇವು ಸೆಟ್ ಆಗಲಿ. ಅವಾಗ ನಾವು ಉಂಡೆ ಶೇಪ್ನ ಸರಿ ಮಾಡ್ಬೋದು. ಉಂಡೆ ಕಟ್ಟಿಟ್ಟು ಒಂದು ಅರ್ಧ ತಾಸು ಆಗೈತ್ರಿ. ಈಗ ಉಂಡಿನ ಸರಿ ಮಾಡಕತ್ತೀನಿ. ಹಂಗೆ ಆಗ ಸ್ವಲ್ಪ ಲೈಟಂಗೆ ಭಾರ ಹಾಕಿ ಹಿಂಗೆ ಒತ್ಕೊಂತ ರೋಲ್ ಮಾಡ್ರಿ. ನೋಡ್ರಿ ಮೊದಲು ಹೆಂಗಿತ್ತು ಉಂಡೆ ಚಪ್ಪೋಟಿತ್ತು, ಈಗ ಹೆಂಗೆ ಸರಿ ಮಾಡಿದೆ. ಹಿಂಗೆ ಎಲ್ಲ ಉಂಡಿನ ಲೈಟಂಗೆ ಒತ್ಕೊಂತ ಸರಿ ಮಾಡ್ರಿ. ಈಗ ನೋಡ್ರಿ ಎಲ್ಲ ಉಂಡೆ ಹೆಂಗೆ ಕಾಣಕತ್ತಾವು. ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಟೇಸ್ಟ್ ನೋಡ್ರಿ. ನೀವು ಈ ಸಲ ಹಬ್ಬಕ್ಕೆ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ತನಕ ನೀವು ನಮ್ಮ ಚಾನಲ್ Paakashringarನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಬಾಜೂರಂಥ ಬೆಲ್ನ ಮರಿದನ ಕ್ಲಿಕ್ ಮಾಡಿರಿ. Thank you.